ಬಸರ್ ಭಾಯ್, ಓಯ್ ಬಸರ್ ಭಾಯ್, ತುಮೇ ಮಾಲೂಮ್ ಮೇ ಮೇ ಕೌನ್ ಮಾಲೂಮ್ ಮೇ.
ವಿಚಾರದಲ್ಲಿ ಬಿಜೆಪಿ ಹೋರಾಟ ಮಾಡ್ತಿರೋದನ್ನ ನೋಡಿದ್ರೆ ಅವರಿಗೆ ಎಲ್ಲಿಂದಲೋ ಹಣ ಬಂದಿರಬಹುದು ಅಂತ ಸಿಎಂ ಶಂಕಿಸಿದ್ದಾರೆ. ಸಿಎಂ ಹೇಳಿಕೆಗೆ ಬಿಜೆಪಿ ನಾಯಕ ಸಿಟಿ ರವಿ ತಿರುಗೇಟನ್ನ ಕೊಟ್ಟರು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇನ್ನು ಸಮೀರ್ ಪಬ್ಲಿಕ್ ಟಿವಿಯ ಜೊತೆಗೆ ಫೋನ್ನಲ್ಲಿ ಮಾತನಾಡಿದ್ದಾರೆ. ವಿದೇಶದಿಂದ ಹಣ ಹರಿದು ಬಂದಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನ್ ಮಾತನಾಡಲ್ಲ, ಪೊಲೀಸ್ ತನಿಖೆ ಆಗ್ತಾ ಇದೆ, ಸತ್ಯ ಹೊರಗೆ ಬರುತ್ತೆ, ಶೀಘ್ರದಲ್ಲೇ ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟು
ಗೃಹ ಸಚಿವರು ಕೂಡ ರಿಯಾಕ್ಟ್ ಮಾಡಿ ಇಡೀ ತನಿಖೆ ಮಾಡೋದಾದ್ರೆ ಮಾಡ್ಲಿ, ಆದ್ರೆ ಎನ್ಐಎಗೆ ಕೊಡಲ್ಲ ಅಂದಿದ್ದಾರೆ.
ಚೆನ್ನೈಯಿಂದ ದುಡ್ಡು ಬಂದಿದೆ, ವಿದೇಶದಿಂದ ದುಡ್ಡು ಬಂದಿದೆ. ಕಾಂಗ್ರೆಸ್ ಪಕ್ಷದ ಒಬ್ಬ ಸಂಸತ್ ಸದಸ್ಯ ಇದನ್ನ ಡೈರೆಕ್ಟ್ ಮಾಡಿದ್ದಾನೆ. ದೆಹಲಿ ಅವನ ಮನೇಲಿ ಕುತ್ಕೊಂಡು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಸುದ್ದಿ. ಈ ಸುದ್ದಿ ಸತ್ಯವಾಗಿದ್ರೆ ಆ ಸತ್ಯವನ್ನು ನಿಮ್ಮ ಎಸ್ ಐ ಟಿ ಬಯಲಿಗೆಳೀತಾ?
ಅವರು ತನಿಖೆ ಮಾಡ್ಕೊಳ್ಳೋದು ಮಾಡ್ಕೊಳ್ಳಿ, ಅವರು ಅವ್ರ ತನಿಖೆ ಮಾಡೋದಕ್ಕೆ ನಾವು ಬೇಡ ಅಂತ ಹೇಳಕ್ಕಾಗುತ್ತೆ? ಅವ್ರದ್ದೇ ಬೇರೆ ಆಂಗಲ್ ಅಲ್ಲಿ ಮಾಡ್ಕೊಳ್ತಾರೆ.
ಶಾಟ್ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಒಂದ್ ಶಾಟ್, ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಒಂದ್ ಶಾಟ್, ಸಾಯಂಕಾಲದಿಂದ ರಾತ್ರಿವರೆಗೂ ಇನ್ನೊಂದ್ ಶಾಟ್.
ಹಣಕಾಸಿನ ವಿಚಾರ ಇರ್ಬೋದು, ಬೇರೆ ಇರ್ಬೋದು.
ಇವ್ರಿಗೆ ದುಡ್ಡು ಬಂದದೆ ಬಿಜೆಪಿ ಅವರಿಗೆ. ಬಿಜೆಪಿ ಅವ್ರಿಗೆ ಇಷ್ಟೆಲ್ಲ ಮಾಡ್ಬೇಕಾದ್ರೆ ಎಲ್ಲಿಂದ ಬರ್ತದೆ ದುಡ್ಡು ಇವ್ರಿಗೆ? ಯಾರು ಕೊಡೋರು ಇವ್ರಿಗೆ? ಸಿ ರಾಜಕೀಯವಾಗಿ
ಇದ್ರದ್ದು ಮುಗೀತಾ ನಿಮ್ದು ಎಸ್ ಐ ಟಿದು ಇನ್ನ ನಡೀತಾ ಇದೆಯಾ?
ಮೇಡಮ್, ಎಸ್ ಐ ಟಿದು ನನ್ಗೆ ಇನ್ನೂವರೆಗೆ ಏನು ನೋಟಿಸ್ ಬಂದಿಲ್ಲ ಮೇಡಮ್.
ಓಕೆ ಓಕೆ, ಮೊನ್ನೆ ಹೋಗಿದ್ರಲ್ಲ ವಿಚಾರಣೆಗೆ?
ಅದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ವಿಚಾರಣೆ ಅದು. ಹಾ, ಮುಗೀತು ಮೇಡಮ್, ಮುಗೀತು.
ಆಲ್ ರೈಟ್, ಫಸ್ಟ್ ಸಮೀರ್ದು ದುಡ್ಡು ಬಂದಿದ್ಯಾ ನನಗೆ ಗೊತ್ತಿಲ್ಲ, ನನ್ನ ಪೊಲೀಸ್ನವ್ರು ನಾನು ಕೇಳಿದ್ರೆ ಹೇಳ್ತೀನಿ, ಸತ್ಯ ಬರುತ್ತೆ. ಎಲ್ಲರೂ ಸತ್ಯ ಬರುತ್ತೆ ಅಂತಲೇ ಹೇಳ್ತಿದ್ದಾರೆ, ಸತ್ಯ ಯಾವುದು ಅನ್ನೋದೇ ಪ್ರಶ್ನೆ ಈಗ.
ಎಂತದು ಇಲ್ಲ.
ಒಂದು ಎರಡನೇದು, ಆ ಆ ವ್ಯಕ್ತಿಗೆ ದುಡ್ಡು ಬಂದಿದೆಯೋ ಯೂಟ್ಯೂಬಲ್ಲ ಕೆಲಸ ಮಾಡು ಅಂತ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಬಂದಿದ್ರೆ ಬಂದಿದೆ ಅಂತ ಲೆಕ್ಕ ತೋರಿಸಿ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ
ಅಷ್ಟೇ. ಬಟ್ ಈ ವ್ಯಕ್ತಿದು ಬರೀ ದುಡ್ಡಿನ ಪ್ರಶ್ನೆ ಅಲ್ಲ ಇದು. ವಿಡಿಯೋ ಮಾಡಿದ್ದರೆ ಅದರ ಕಂಟೆಂಟಿನ ಮೇಲೂ ತನಿಖೆ ನಡೀಬೇಕದು.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು. ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ಹ್ಮ್, ಇವ್ರು ಯಾರು ಏನು ಗೊತ್ತಿಲ್ಲ.
How did you arrive at that conclusive ವಿಡಿಯೋಗಳು ಹೇಳಿ ಅಂತ ಹಾಂ, ಒಂಥರ ನಾನು ನೋಡಿದ್ದೀನಿ ಅನ್ನೋ ಥರ ನಿರ್ದೇಶಿತವಾಗಿ.
ವಿಟ್ನೆಸ್ ರೀತಿಯಲ್ಲಿ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಅವಳು ಬರ್ತಾಳೆ, ಅವಳನ್ನು ರೇಪ್ ಮಾಡ್ತಾರೆ, ಅದೆಷ್ಟೋ ನಾಲ್ಕು ದಿನ ಮಾಡ್ತಾರೆ, ಅದೇನೋ ಅವಳು ಫ್ರೆಂಡ್ಸ್ ಮುಂದೆನೇ ಆಗ್ಬಿಡುತ್ತೆ, ಅವಳು ಫ್ರೆಂಡ್ಸ್ ಎಲ್ಲ ಆಮೇಲೆ ಹೊರಟೋಗ್ತಾರೆ. ಸರ್, ಆಲ್ ರಬ್ಬಿಶ್,
ಎಲ್ಲ ಕಲ್ಪನೆಯಲ್ಲೇ ಇರಲಿ.
ಬ್ಯಾಡ್ ಜರ್ನಲಿಸಮ್. ಈಗಲೂ ಹೇಳ್ತೀನಿ ನಾನು ಅದನ್ನು, ಬ್ಯಾಡ್ ಜರ್ನಲಿಸಮ್ ಅದು.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಉದ್ದೇಶ ಏನಾದ್ರು ಇರ್ಬೋದು, ನ್ಯಾಯ ಕೊಡಿಸ್ಬೇಕು ಅನ್ನೋ ಆತ್ರ ಇರ್ಬೋದು, ಬಟ್ ಅಟ್ರಾಷಿಯಸ್ ಜರ್ನಲಿಸಮ್ ಅದು.
No comments, no comments.
ಇಲ್ಲ ಸರ್.
ಇಮ್ಯಾಜಿನೇಟಿವ್, ಊಹಾತ್ಮಕ ಪತ್ರಿಕೋದ್ಯಮ ಮಾಡುವಷ್ಟು ಡೇಂಜರಸ್ಸು, ಭಯೋತ್ಪಾದಕತೆಗಿಂತ ದೊಡ್ಡ ಡೇಂಜರ್ ಅದು.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಹ್ಮ್
ಅದ್ರ ಬಗ್ಗೆನೂ ತನಿಖೆ ಆಗಬೇಕು.
ಹೌದು,
ಎರಡನೇದು, ಸಿ ಎಂ ಶಂಕೆ, ಬಿ ಜೆ ಪಿಗೆ ಎಲ್ಲಿಂದ ದುಡ್ಡು ಬರ್ತಿದೆ ಅಂತ. ಸರ್, ನೀವು ಅಪೋಸಿಷನಲ್ಲಿ ಇದ್ದಾಗ ಬಳ್ಳಾರಿಗೆ ಹೋದ್ರಲ್ಲ ವಾಕಿಂಗಲ್ಲಿ, ಆಗ ಎಲ್ಲಿಂದ ಬಂತು ಸರ್ ನಿಮಗೆ ದುಡ್ಡು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ಎಲ್ಲೂ ಅಧಿಕಾರದಲ್ಲಿ ಇಲ್ಲದೆ ಒಂಥರ ಕರ್ನಾಟಕದ ಮೇಲೆ ಅವಲಂಬಿತವಾಗಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಕೂತ್ಕೊಂಡಿದೆಯಲ್ಲ, ರಾಹುಲ್ ಗಾಂಧಿ ಕಂಡು ಕಂಡು ಕಡೆ ಎಲ್ಲ ಪಾದಯಾತ್ರೆ, ಕಂಡು ಕಂಡು ಕಡೆ ಎಲ್ಲ ಫಂಕ್ಷನ್ ಮಾಡ್ತಾರೆ, ಅವ್ರಿಗೆ ಎಲ್ಲಿಂದ ಬರುತ್ತೆ ಸರ್ ದುಡ್ಡು?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಯಾರಾದರೂ ಕೇಳಬೇಕಲ್ಲ,
ಯಾವ ಫಾರಿನು ಸರ್ ಅವ್ರಿಗೆ?
ಅದನ್ನ ಯಾವ ತನಿಖೆ ಕೊಡಬೇಕು?
ಅದನ್ನೇ ತನಿಖೆ ಕೊಡೋಣ ಸರ್.
ನಾನು ಬಡವ, ನೊಂದಿದ್ದೇನೆ.
ಯಾಕ್ರಿ ಸುಮ್ಮನೆ ಇವೆಲ್ಲ ಕೇಳಿ ಅಪಹಾಸ್ಯಕ್ಕೀಡಾಗ್ತೀರಿ ಎಲ್ಲರೂ? ಲೋಕಲಿ ಅಪೋಸಿಷನ್ ಪಾರ್ಟಿ ಅಥವಾ ರೂಲಿಂಗ್ ಪಾರ್ಟಿಗಳಾಗಿದ್ದವ್ರಿಗೆ ದುಡ್ಡು ಎಲ್ಲಿಂದ ಬರುತ್ತೆ ಅವ್ರ ಕಾರ್ಯಕ್ರಮಗಳಿಂದ ನಡ್ಸೋಕ್ಕೆ ಅಂತ ನಿಮ್ಗೆ ಅರಿವಿಲ್ವಾ? ನಿಮ್ಗೆ ಗೊತ್ತಿಲ್ವಾ ನಿಮ್ದು ಬಳ್ಳಾರಿ ಯಾತ್ರೆಗೆ ಎಲ್ಲಿಂದ ಬಂತು ದುಡ್ಡು ಅಂತ? ಬೇಡಪ್ಪ, ನಿಮ್ದು ಎಪ್ಪತ್ತೈದನೇ ವರ್ಷದ ಇದು ಸ ಇದು ಹುಟ್ಟುಹಬ್ಬ ಮಾಡಿದ್ರಲ್ಲ ದಾವಣಗೆರೆಯಲ್ಲಿ, ಅದಕ್ಕೆ ಎಲ್ಲಿಂದ ಬಂತು ದುಡ್ಡು? ಸುಮ್ಮನೆ
ನಿನ್ಗೆ ಯಾಕೆ ಆಮೇಲೆ?
ಅದೆಲ್ಲ ಕೇಳಕ್ಕೆ ಹೋಗ್ಬೇಡಿ. ಇದು ಫಾರಿನ್ ಆಗಿದ್ರಿಂದ ಇಂಪಾರ್ಟೆಂಟ್.
ಹೌದು,
If it is a foreign funded conspiracy, ಮುಖಾಮುಖಿ ನೋಡದೆ ನೇಣು ಹಾಕ್ಬೇಕು ಆ ಕಚಡಗಳಿಗೆ.
Congratulation brother.
ಅದಕ್ಕದು ಪ್ರಶ್ನೆ ಆಗಿರೋದು.
ಹಾಗೆ ಇವರು ಹೇಳದೇ ಇದ್ರು ಎನ್ ಐ ಎ ಬರುತ್ತಲ್ಲ ಸರ್?
ಬರುತ್ತೋ ಬಿಡುತ್ತೋ ಆಮೇಲೆ ನೋಡೋಣ. ಎಸ್.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.